ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ, ನಾನು ಇವತ್ತಿನ ದಿವಸ ಮಾವಿನ ತೋಟದಲ್ಲಿದ್ದೀನಿ. ಈ ಮಾವಿನ ತೋಟದಲ್ಲಿ ತುಂಬಾ ವೆರೈಟಿ ಮಾವಿನ ಗಿಡಗಳಿದ್ದಾವ. ಮತ್ತು ಅದಲ್ದಿರ ಈ ಮಾವಿನ ತೋಟದಿಂದ ದುಬೈಗೆ ಎಕ್ಸ್ಪೋರ್ಟ್ ಆಗುವಂತಹ ಮಾಲು ಈ ಒಂದು ತೋಟದಲ್ಲಿದೆ. ಈ ದುಬೈಗೆ ಎಕ್ಸ್ಪೋರ್ಟ್ ಆಗುವಂತಹ ಮಾಲನ್ನ ಮತ್ತು ಬಾಂಬೆಗೂ ಕೂಡ ಹೋಗುತ್ತೆ. ಇಲ್ಲಿಂದ ಬಾಂಬೆ ಹೋಗುತ್ತೆ, ಬಾಂಬೆದಿಂದ ದುಬೈಗೆ ಈ ಮಾಲ್ ಹೋಗುತ್ತೆ ಈ ತೋಟದಿಂದ. ಬನ್ನಿ, ಈ ತೋಟದ ಮಾಲೀಕರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. Life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಈ ವಿಡಿಯೋವನ್ನ ಪ್ರಾರಂಭ ಮಾಡೋಣ ಬನ್ನಿ. ಬರ್ರಿ. ನಮಸ್ಕಾರ ಅಜ್ಜರ, ಆರಾಮಿದ್ರಪ್ಪ?
ನಮಸ್ಕಾರ ರೀ ಸರ್. ಹಾಂ, ಆರಾಮ ಸರ್.
ಎಲ್ಲಿಂದ ಬಂದಿರಿ?
ನಾವು ಚಿನ್ನೂರು ತಾಲೂಕು ಸರ್, ರಾಯಚೂರು ಜಿಲ್ಲಾ.
ಹ್ಮ್ ಹ್ಮ್
ನಮ್ಮ ಅಪ್ಪರು ಎಲೆಕುಡ್ಗಿ.
ಹ್ಮ್
ಕೊಪ್ಪಳ ತಾಲೂಕು ರೀ ಇದು, ಕೊಪ್ಪಳ ಜಿಲ್ಲಾ, ಇದು ಯಲಬುರ್ಗ ತಾಲೂಕು.
ಹ್ಮ್ ಯಡ್ಡೋಣಿ ಯಡ್ಡೋಣಿ ಗ್ರಾಮಕ್ಕೆ ಬಂದಿರಿ.
ಅಡ್ಯಾಣಿಗೆ ಬಂದೀವಿ ಸರ್. ಅಡ್ಯಾಳಿ. ಹ್ಞೂ, ಬಂದ್ವಿ ಸರ್.
ಹ್ಮ್ ಹ್ಮ್
ನಮ್ಮ ಹುಡುಗ ಅಡ್ಡಾಡ್ತಾನೆ ಸರ್.
ಹ್ಮ್
ಎಲ್ಲೆಲ್ಲಿ ತೋಟ ಇದಾವ, ಎಲ್ಲೆಲ್ಲಿ ಇಲ್ಲ.
ಹ್ಮ್ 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 ಹ್ಮ್
ನಮ್ಮ ಹುಡುಗ ಮಗ ಅಡ್ಡಾಡ್ತಾನೆ. ಆಮೇಲೆ ನಮ್ಮನ್ನ ಕರ್ಕೊಂಡು ಹೋಗ್ತಾನೆ ಸರ್.
ಹ್ಮ್ ಹ್ಮ್ ಹ್ಮ್
ಕರ್ಕೊಂಡು ಹೋಗಿ ಫಲ ಇರೋದಲ್ಲ ಸರ್, ನಾವು ತೋಟ ಹಿಡಿಬೇಕಾದ್ರೆ ಅದೆಲ್ಲ.
ಹ್ಮ್ ಹ್ಮ್ ಬರೀ ಹಣ್ಣಿನ ಗಿಡಗಳು ಹಿಡಿತೀರಿ ನೀವು?
ಹಾಂ, ಬರೀ ಹಣ್ಣಿನ ಗಿಡ ಸರ್.
ನೀವು ಯಾವ್ಯಾವ ಹಣ್ಣಿನ ಗಿಡಗಳನ್ನ ತೋಟ ಹಿಡಿತೀರಿ?
ಹ್ಞೂ ಸರ್. ನಾವು ಬೇನಿಸ್ ಇಡ್ತೀವಿ ಸರ್.
ಹಾ, ಮಾವಿನ ಹಣ್ಣು.
ಆಮೇಲೆ ಮಾವಿನ ಹಣ್ಣು ಇಡ್ತೀವಿ ಸರ್, ಕೇಸರಿ ಇಡ್ತೀವಿ, ಪೇರ್ಲೆ ಇಡ್ತೀವಿ, ದಾಳಿಂಬರಿನೂ ಇಡ್ತೀವಿ ಸರ್.
ಹಾ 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 ದಾಳಂಬ್ರಿನ ತಗೊಂತೀರಿ?
ಹ್ಞೂ ಸರ್.
ಹ್ಮ್ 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 ಯಾವ ಸೀಸನ್ ಏನ್ ಬರುತ್ತೋ ಆ ತೋಟನ ನೀವು ಹಿಡಿತೀರಿ.
ನಾವು ಅದನ್ನು ಇಡ್ತೀವಿ ಸರ್. ಯಾಕಂದ್ರೆ ಫಲ ಬರ್ಲಿಕ್ಕಿಂತ ಮುಂಚೆಗೆ ನಾವು ತೋಟ ಖರೀದಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಆಮೇಲೆ ಮೆಂಟಲ್ ಎಲ್ಲ ನಾವೇ ಮಾಡ್ಕೊಂತ ಸರ್.
ಫಸ್ಟ್ಗೆ ಹಿಡಿದು ಬಿಡ್ತೀರಿ?
ಹಾಂ, ಫಸ್ಟಿಗೆ ಇಡ್ತೀವಿ ಸರ್ ಫಲ.
ಹೆಂಗ್ ಮಾಡ್ತೀರಿ ಅದನ್ನ ಹೇಳ್ರಿ ಅದನ್ನ ನಮ್ಗ ಒಂಚೂರು.
ಅದು ಸರ್, ಮೊದಲು ಗಿಡ ಬುಡಕ ಎಲ್ಲ ಕಸ ತೆಗಿತು ಸರ್.
ಹ್ಮ್ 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 ಹ್ಮ್
ಗೊಬ್ಬರ ಹಾಕಿ ಸರ್ ಒಂದ್ಸಲ. ಗೊಬ್ಬರ ಹಾಕಿ ಒಂದ್ಸಲ ಎಣ್ಣೆ ಹೊಡಿ ಸರ್, ಇನ್ನು ಹೂವು ಬರ್ಲಿಕ್ಕೆ ಮುಂಚೆಗೆ ಸರ್.
ಇವಕ್ಕೆ ಎಣ್ಣೆ ಹೊಡಿತೀರಿ ಇವಕ್ಕ?
ಹ್ಞೂ ಸರ್.
ಹ್ಮ್
ಎಣ್ಣೆ ಹೊಡೆದ ಮ್ಯಾಗ ಆಮೇಲೆ ಮತ್ತೆ 15 ದಿವ್ಸ ಬಿಟ್ಟು ಮತ್ತೆ ಒಂದ್ಸಲ ಹೂವು ಹೊಡೆಯೋದು, ಎಣ್ಣೆ ಹೊಡಿಸ್ ಸರ್.
ಹ್ಮ್
ಅದು ಹೂವು ಹೊಡೆಯೋ ಟೈಮ್ನಾಗ ಮತ್ತೆ ಒಂದ್ಸಲ ಎಣ್ಣೆ ಹೊಡಿಸ್ ಸರ್.
ಹ್ಮ್ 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 ಹ್ಮ್
ಮತ್ತೆ ಕಾಪು ಗಟ್ಟಿ ಆಗೋದು ಎಣ್ಣೆ ಹೊಡಿಸ್ ಸರ್ ಮತ್ತೆ.
ಓ, ಕಾಪು ಇಂದಿರ್ಬೇಕದು, ಗಟ್ಟಿ ಆಗ್ಬೇಕದು.
ಹಾಂ, ನಿಂದಿರ್ಬೇಕು ಸರ್. ಹ್ಞೂ ಸರ್.
ಅದಕ್ಕೊಂದ್ ಎಣ್ಣೆ
ಹಾಂ, ಅದಕ್ಕೊಂದು ಎಣ್ಣೆ ಸರ್. ಮತ್ತೆ ಕಾಯಿ ಇಷ್ಟ ಆದ ಮ್ಯಾಗ ಉದುರ್ತ ಸರ್ ಮತ್ತೆ.
ಉದುರ್ತ ಅದ್ರಾಗ ಒಂದ್ ಸ್ವಲ್ಪ.
ಹ್ಞೂ, ಉದುರ್ ಸರ್. ಅದಕ್ಕೆ ಮತ್ತೆ ಒಂದು ಎಣ್ಣೆ ಹೊಡಿಸ್ ಸರ್.
ಮತ್ತೆ ಉದುರ್ಬಾರ್ದು ಅಂತೇಳಿ.
ಹಾಂ, ಉದುರ್ಬಾರ್ದು ಅಂತ. ಆಮೇಲೆ ಕಾಯಿ ಗಟ್ಟಿ ಆದ ಮ್ಯಾಕ ನಾವು ಕಂಟಿನ್ಯೂ ನೀರು ಕಟ್ತೀವಿ ಸರ್.
ನೀರ್ ಕಟ್ತೀರಿ.
ಹ್ಞೂ ಸರ್.
ಓ, ನೀವು ಅಂದ್ರೆ ವರ್ಷ ಪೂರ್ತಿ ಇಲ್ಲೇ ಇರ್ತೀರಿ?
ಈ ವರ್ಷ ಪೂರ್ತಿ ಇಲ್ಲ ಸರ್.
ಹಾ,
ಏನೋ ಸುಗ್ಗಿಯಾಗ 4 ತಿಂಗಳು 5 ತಿಂಗಳು ಊರಾಗ ಇರುತ್ತೆ ಸರ್.
ಹೋಗ್ತೀರಿ. ಹಾ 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 ಹ್ಮ್ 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 ಇದು ಏನ್ ಹ್ಮ್
8 ತಿಂಗಳು ಇಲ್ಲಿ ಹೊರಗಡೆಗೆ ಇರುತ್ತೆ ಸರ್. ಹ್ಞೂ. ಮತ್ತು ರೇಟ್ ಬಂದ್ರೆ ನಮಗೆ ಸ್ವಲ್ಪ ಖುಷಿ ಸರ್.
ಹ್ಮ್ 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 ಕಷ್ಟ.
ರೇಟ್ ಬೀಳ್ತಂದ್ರೆ ನಮ್ಗೆ ಸ್ವಲ್ಪ ಕಷ್ಟ.
ಈ ಮಾವುಗಳಲ್ಲಿ ಎಷ್ಟು ವಿಧ ಅದಾವ ಅಜ್ಜ?
ಹಾಂ, ಅಷ್ಟೇ ಸರ್. ಇದ್ರಾಗ ಸರ್ ನಮಗೆ ಗೊತ್ತಿತ್ತು ಸರ್, ಬೇನಿಸ್ ಐತೆ ಸರ್.
ಹ್ಮ್ ಹ್ಮ್ ಬೇನಿಸ್ ಮಾವು.
ಮೊದ್ಲಿಗೆ ಬೇನಿಸು. ಹಾಂ, ಹ್ಞೂ, ಬೇನಿಸ್ ಮಾವು.
ಹ್ಮ್ ಕೇಸರಿ ಮಾವು, ದಸರಿ ಮಾವು.
ಆಮೇಲೆ ಕೇಸರಿ ಮಾವು, ದಸರಿ ಮಾವು. ಹ್ಞೂ, ದಸರಿ ಮಾವು.
ಹ್ಮ್
ಇಮ್ಮತ್ತಿ ಅಂತ ಬರ್ತದೆ ಸರ್.
ಹ್ಮ್
ಅದು ಚಲೋ ಕ್ವಾಲಿಟಿ ಸರ್. ಈಗ ಫೇಮಸ್ ಅಂದ್ರೆ ಇದು ಮಲ್ಲಿಗೆ ಸರ್.
ಮಲ್ಲಿಗೆ.
ಹ್ಞೂ, ಮಲ್ಲಿಗೆ ಅದು mavu ಸರ್. ಅದು ಬೆಸ್ಟ್ ಐತಿ ಸರ್ ಈಗ.
ಹ್ಮ್ ಹ್ಮ್ ಇಷ್ಟು ವೆರೈಟಿ ಅದಾವಲ್ಲ ಇದ್ರಾಗ?
ಹ್ಞೂ, ಬೇಡಿಕೆ. ಇನ್ನೂ ಜಗ್ಗಿ ಇದೆ ಸರ್.
ನಾನು ಸುಮ್ನೆ ಅದು mavu ಅಂದ್ರೆ ಅದು ಒಂದ್ ಕೇಳಿದ್ದೆ ನಾನು, ಕೇಸರಿ ಅಂತ ಅನ್ಕೊಂಡಿದ್ದೆ ನಾನು.
ಇಲ್ಲ ಸರ್.
ಆದ್ರೆ ಇದ್ರಾಗ ಮಲ್ಲಿಗೆ, ಕೇಸರಿ, ಆಮೇಲೆ ಇನ್ನೊಂದ್ ಯಾವ್ದೋ ಹೇಳಿದ್ರಿ ಅದು.
ಇನ್ನ ದಸರಾ ಐತಿ ಸರ್.
ಇಷ್ಟು ವೆರೈಟಿ ಅದಾವಲ್ಲ.
ಇನ್ನೂ ಜಗ್ಗಿ ಐತಿ ಸರ್.
ಈ ಜವಾರಿ ಬರ್ತಾವಲ್ಲ, ಅವನೇನ್ ಬೆಳಸಲ್ಲ?
ಅವು ಜವಾರಿ ಏನಿಲ್ಲ ಸರ್, ಇವು ಕಾಲ್ದಾಗ ಉಪಯೋಗ ಇಲ್ಲ, ಹೋಗ್ಬಿಟ್ಟ ಸರ್.
ಜವಾರಿ ಉಪಯೋಗ ಇಲ್ಲ.
ಜವಾರಿ ಯಾರು ತಿಂಬೋದಲ್ಲ.
ಹೋಗೇ ಬಿಡುತ್ತೆ. ಹಾ ಹಾ
ಈಗ ಏನಂದ್ರೆ ಕಲರ್ ಕೇಳ್ತಾರೆ ಸರ್.
ಕಲರ್ ಕೇಳ್ತಾರ?
ಕಲರ್.
ಏನ್ ಮಾಡ್ತೀರಿ ಕಲರ್ ಬರಕ?
ಕಲರ್ ಬರಕ್ಕೆ ಎಣ್ಣೆ ಐತಿ ಸರ್ ಅದು.
ಎಣ್ಣೆ ಐತಿ ಅದಕ್ಕೂ?
ಎಣ್ಣೆ ಐತಿ ಸರ್.
ಅದು ಎಣ್ಣೆ ಹಾಕ್ತದ.
ಎಣ್ಣೆ ಹಾಕಿದ್ರೆ ಹಣ್ಣಾಗತ್ತೆ ಸರ್.
ಹೂವಿಂದ ಹಿಡಿದು ಹಣ್ಣಾಗಿ ಕಾಯಾಗಿ ಹಣ್ಣಾಗಿ ಬಾಯಿಗೆ ಬರೋ ತನಕನು ಎಣ್ಣೆನ ಇದಕ್ಕ.
ಈ ಎಣ್ಣೆನೇ ಸರ್. ಅದು ಎಣ್ಣೆ ಆಗಲ್ಲ ಅಂದ್ರ ಹಣ್ಣು ಆಗೋದಿಲ್ಲ ಸರ್, ಕಲರ್ ಬರೋದಿಲ್ಲ.
ಓಹೋ.
ಈಗ ಕೊಪ್ಪು ಇರ್ತದೆ ಸರ್, ಹಸಿರು ಮುಡಿ ಇರ್ತ. ಅದ್ರನ್ನ ತಗೊಂಬ ಇದು ಕಾಯಿ ಐತಿ, ಹಣ್ಣು ಹುಳಿ ಇರ್ತದ, ಇದು ಬೇಡ. ಕಲರ್ ಐತೆ.
ಎಲ್ಲೆಲ್ಲಿ ಕಳಿಸ್ತೀರಿ ಹಣ್ಣು?
ಇದು ನಮಗೆ ಹುಬ್ಬಳ್ಳಿ ಕಳಿಸ್ತೀವಿ ಸರ್. ಇದು ಮಹಾರಾಷ್ಟ್ರ ಹೋಗ್ತದ, goa ಹೋಗ್ತದ, ಬೊಂಬೈಗೆ ಹೋಗ್ತದ. ಆ ಕಡೆಗೆ ಅಲ್ಲಿದ್ದ ಆ ಕಡೆ ಪಾಸ್ಪೋರ್ಟ್ ಆ ಕಡೆಗೆ ಅವರು ಹೋಯ್ತಾರೆ ಸರ್.
ವಿದೇಶ ಮತ್ ಬೇರೆ ಬೇರೆ ಅಂದ್ರೆ ಎಲ್ಲಿಗೆ?
ಬೇರೆ ಕಡೆಗೆ ಹೋಗ್ತ ಸರ್. ಆ ಕಡೆಗೆ ಹೊರದೇಶ, ದುಬೈ, ಚೈನಾ, ಮತ್ತೆ ಇದು ಬೇರೆ ದೇಶಕ್ಕೆ, ಅಮೆರಿಕ ಆ ಕಡೆಗೆ ಹೋಗ್ತಾರೆ ಬೇರೆ ಕಡೆಗೆ.
ಓ, ಬೇರೆ ದೇಶಕ್ಕೆ ಕಳಿಸ್ತೀರಿ ಇದನ್ನ? ವಾ, ವಾ.
ಇಲ್ಲಿ ನಮ್ಮಲ್ಲಿ ಖರೀದಿ ಮಾಡೋರು ಬೇರೆ ಸರ್. ಅಲ್ಲಿ ಬೊಂಬೈಗೆ ಹೋದ್ಮ್ಯಾಗ ಅವರು ಆ ಕಡೆಗೆ ಬೇರೆ ಹೋಯ್ತಾರೆ ಸರ್.
ಅವ್ರು ಬೇರೆ ನೀವು ಬಾಂಬೆದವ್ರಿಗೆ ಹೋಗಿರಿ?
ನಾವು ಬಾಂಬೆದವ್ರಿಗೆ ನಾವು ಹೋದಲ್ಲ ಸರ್, ಹುಬ್ಬಳ್ಳಿವರೆಗೆ ಹೋಗ್ತೀವಿ ನಾವು.
ಹೆಂಗ್ ವ್ಯಾಪಾರ ಮಾಡ್ತೀರ ಅದ್ರ ಬಗ್ಗೆ ಒಂಚೂರು ಹೇಳ್ರಿ ನಂಗೆ.
ಅದು ಅದು ಹೆಂಗ ಹೇಳಿದ್ರು ಸರ್, ನಮಗೆ ಮಾಲ್ ಕಡಿಮೆ ಇತ್ತು, ರೇಟ್ ಜಾಸ್ತಿ ಇತ್ತಂದ್ರೆ ನಮಗೆ ಲಾಭ ರೀ. ಮಾಲು ಜಗ್ಗಿತ್ತು, ರೇಟ್ ಕಡಿಮೆ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಉಗಾದಿ ಮುಂದೆ ಬರ್ಬೇಕು ಸರ್ ನಮ್ಗೆ ಮಾಲು. ಉಗಾದಿ ಮುಂದೆ ಬಂದ್ರೆ ನಮ್ಗೆ ಲಾಭ ಆಗ್ತದೆ ಸರ್. ದುಡ್ಡು ಲಾಭ ಆಗ್ತದೆ, ಡಬಲ್ ಡಬಲ್ ಆಗ್ತದೆ.
ಯುಗಾದಿ ಹೋಗ್ಬಿಟ್ಟತ್ತಲ್ಲ ಈಗ.
ಅವು ಹೋಗ್ಬಿಡೋದು ಸರ್, ಈಗ ಬಿದ್ದು ಬಿಡೋದು ಸರ್. 30 ಈಗ 24 ರೂಪಾಯಿ ಕೊಟ್ಟಿವಿ ಸರ್.
ರೇಟ್ ಇಳ್ದೈತ್ರಿ? 24 ರೂಪಾಯಿ ಕೆಜಿ. ಹ್ಮ್ ಹ್ಮ್ ಹೇಳ್ರಿ ಹಂಗ.
ಇದು 24 ರೂಪಾಯಿ ಕೆಜಿ ಈಗ.
ಇದು ಯಾವ mavu ಇದು?
ಇದು ಬೇನಿಸ್ ರೀ.
ಬೇನಿಸ.
ಬೇನಿಸ್.
ಹ್ಮ್ ಹ್ಮ್ ಇದು ಹೆಸರ ಹಿಂಗನ್ರಿ ಇದು?
ಹೆಸರು ಬೇನಿಸ್.
ಇದ್ರಾಗ ಎಷ್ಟ್ ತಳಿ ಅದಾವ ನಿಮ್ಮಲ್ಲಿ?
ಇದ್ರಾಗ ಈಗ ನಮ್ಮದ್ರಾಗ ಒಂದ್ 5 ತಳಿ ಇದೆ ಸರ್, ನಾವ್ ಹಿಡ್ದದ್ರಾಗ.
ನೀವು ಹಿಡ್ದದ್ರೊಳಗ ಐದ್ ತಳಿ?
5 ತಳಿ ಸರ್.
ಒಂದೊಂದ್ ಹೇಳಿ. ಇದು ಬೇನಿಸ. ಇನ್ನೊಂದು?
ಇನ್ನೊಂದು ಕೇಸರಿ.
ಕೇಸರಿ.
ದಸರಿ. ದಸರಿ.
ದಸರಿ.
ಮಲ್ಲಿಕಾ.
ಮಲ್ಲಿಕಾ.
ನಾಟಿ.
ನಾಟಿ.
ಮಲ್ಬೂಬು.
ಏನು ಮಲ್ಬೂಬು.
ಇನ್ನೊಂದ್ 4-5 ರೇಟ್ ಐತ್ರಿ ನಮ್ಗ ಅಷ್ಟು ಇಷ್ಟು ನೆನಪದ.
ಇಷ್ಟ್ ನೆನಪದಾವ. ಆರ್ ಹೇಳಿದ್ರಿ ನೀವು ಸದ್ಯಕ್ಕ. ಈಗ ನಮ್ಗೆ ನೆನ್ಪಿಟ್ಕೊಳಕ್ಕಾಗಲ್ಲ, ಅಷ್ಟ್ ಹೆಸರು ಅದಾವ. ದಿನನಿತ್ಯ ಇದ್ರಾಗ ಓಡಾಡ್ತೀರಿ
ಇದು 100 ಹೆಸರು ಇದಾವ್ರಿ ಇದಕ್ಕ. 100 ಹೆಸರು ಇದಾವ.
100 ಹೆಸರು ಅದಾವ?
100 ಹೆಸರು ಇದಾವ.
ಬಾ, ಬಾ, ಬಾ.
ಈಗ ನಮ್ಮ ಹುಡುಗ ಬಂದಂದ್ರ ಎಲ್ಲ ಪಕ್ಕ ಅವ್ರು ಹೇಳ್ತಾರ ಸರ್.
ಅವ್ರು ಹೇಳ್ತಾರ. ಓಕೆ, ಇರ್ಲಿ.
ಹ್ಞೂ ಸರ್.
ಈಗ ನೀವು ಹೇಳ್ರಿ, ಅದನ್ನ ವ್ಯಾಪಾರ ಅಲ್ಲಿ ಹೋದಾಗ ಅನುಭವ ಹೆಂಗಿರುತ್ತ, ಅಲ್ಲಿ ಯಾವ ತರ ನಿಮಗ ಕೆಲವರು ಏನ್ ಹೇಳಕ್ ಆಗಲ್ಲ, ಮೋಸನು ಮಾಡ್ಬಿಡ್ತಾರ ಒಮ್ಮೊಮ್ಮೆ.
ಅಯ್ಯ, ಮೋಸ ನಮಗೆ ಮಾಡೋದಿಲ್ಲ ಸರ್.
ಹೆಂಗ ಅದು ವ್ಯಾಪಾರ ಹೆಂಗ್ ಮಾಡ್ತಾರೆ ಹೇಳ್ರಿ?
ಅವಾಗ ಈಗ ಸರ್, ಅವಾಗ ಮೋಸ ಮಾಡ್ತಿದ್ರು. ಈಗ ಅಂದ್ರ 8 ವರ್ಷ ಮುಂದ ನಮ್ಮ ಮಾಲ ತೋಟಕ್ಕೆ ಬಂದ್ಬಿಡ್ತಿದ್ರು. ಇದು ಯಾವ ರೇಟಪ್ಪ? 30 ರೂಪಾಯಿ ರೇಟ್.
30 ರೂಪಾಯಿ ಕೆಜಿ.
ಟನ್ನಿಗೆ 30,000 ಮಾತಾಡ್ಬಿಡೋದು ಸರ್. ಆಮೇಲೆ ಅರ್ಧ ರೊಕ್ಕ ಕೊಟ್ಬಿಡೋದು, ಎರಡು ಗಾಡಿ ಒಯ್ದು ಬಿಡೋದು. ಆಮೇಲೆ ಅಲ್ಲೇ ಇದೀನಿ ಇಲ್ಲೇ ಇದೀನಿ ತಪ್ಪು ಮಾಡಿಬಿಡೋದು.
ಹಂಗಾದ್ರೆ ಹೆಂಗ ನಿಮ್ಗೆ
ಹಂಗ ಮೋಸ ಮಾಡ್ಯಾರ. ಒಂದ್ 8 ಲಕ್ಷ ಆಯ್ತು ಸರ್ ನಮ್ಗೆ.
ಲಾಸ್ ಆಗೈತೆ?
ಹ್ಞೂ, ಲಾಸ್ ಆಯ್ತು ಸರ್. ತಿರ್ಗಿ ತಿರ್ಗಿ ಸಾಕತಿ ಇಲ್ಲಿ ಧಾರವಾಡ ಸರ್.
ಮತ್ತ ಅದಕ್ಕೆ ಹೆಂಗ ಒಳ್ಳೆ ರೊಕ್ಕ ಸಿಗ್ಲಿಲ್ಲ?
ಒಳ್ಳೆ ಸಿಗಲಿಲ್ಲ ಸರ್. ಹೋಗ್ಲಾಡಿ ಅಂದ್ವಿ, ಕೈ ಬಿಟ್ಟಿವಿ ಸರ್.
ಲಾಸ್ ಅಲ್ರಿ?
ಹ್ಞೂ, ಲಾಸ್ ಆಗ್ಬಿಟ್ಟ ಸರ್.
ನೀವು ಇದನ್ನ ಇದೇ ನಿಮ್ ತೋಟ ಅಲ್ಲ?
ಹಾ, ಇಲ್ಲ ಸರ್, ನಾವು ರೊಕ್ಕ ಕೊಟ್ಟು ನಾವ ಬೇರೆ ತೋಟ ರೀ.
ಬೇರೆಯವ್ರ್ ತೋಟ ಹಿಡ್ದಿರ್ತೀರಿ?
ನಮ್ಮ ಮನೆ ತೋಟ ಇಲ್ಲ.
ಹಾ ಹಾ ಹಾ.
ನಾವ್ ಇದೆ.
ಬೇರೆಯವ್ರ್ ತೋಟ ಹಿಡಿದು ಇಷ್ಟು ನೀವು ಲಕ್ಷಾನುಗಟ್ಲೆ ಬಂಡವಾಳ ಹಾಕಿ ಈ ಎಣ್ಣಿಗೂ ಹೋಗುತ್ತೆ ದುಡ್ಡು.
ಹಾಕಿ ಎಣ್ಣಿಗೆ ದುಡ್ಡು ರೀ, ಈ ತೋಟದವರಿಗೆ ದುಡ್ಡು. ಬರೇ ಗಿಡ ಕೊಟ್ಟಿರ್ತಾರ ನಮ್ಗೆ.
ಅದನ್ನ ಹಣ್ಣು ಮಾಡ್ಕೊಂಡ್ ನಿಮ್ ತಿಪ್ಲ.
ನಮ್ ತಿಪ್ಪಲ ಹೂವ ಆತದು, ಕಾಯಿ ಆತದು, ಬರೇ ಗಿಡ ಆತದು.
ಅಕಸ್ಮಾತ್ ನಂದೊಂದು ಹೂಯೆ ಅಲ್ಲ, ಭೂಮಿ ತಾಯಿ ಫಲ ಕೊಡ್ತಾಳ, ಕೊಟ್ಟೆ ಕೊಡ್ತಾಳ ಅಂತ ರೈತನ ನಂಬಿಕೆ.
ಹ್ಞೂ ಸರ್. ಅದು ನಮ್ಗ ನಂಬಿಕೆ ಸರ್.
ನೀವು ರೈತರೇ?
ನಮ್ಗೆ ರೈತರು ಇದ್ದಂಗ ಸರ್.
ರೈತರು ಇದ್ದಂಗಲ್ಲ, ರೈತರೇ ನೀವು.
ರೈತರವರು.
ಆದ್ರ ಅಕಸ್ಮಾತ್ ಒಂದಷ್ಟು ಗಿಡ ಉದುರಿ ಹೋಗ್ಬಿಡ್ತು ಹೂವು ಅಂದ್ರೆ ಹೆಂಗ?
ಹ್ಞೂ ಸರ್. ಹೂವು ಉದುರೋದ್ ಸರ್, ಒಂದು ಹೂವನು ಬರೋದಿಲ್ಲ ಸರ್.
ಕಾಯಿನೇ ಕೊಡ್ಲಿಲ್ಲ ಅಂದ್ರೆ ಹೆಂಗ?
ಬರೋದಿಲ್ಲ ಸರ್. ಬಂದ್ರ ಅವಾಗ ಏನ್ ಮಾಡ್ತೀವಿ ಸರ್, ಅವರು ತೋಟದವ್ರನ್ನ ಕೇಳ್ತೀವಿ, ದಣಿಯರ್ನ, ಏನ್ರಿ ನಿಮ್ ತೋಟಕ್ಕ ಮಾಲ ಇಲ್ಲ, ನಾವಂತೂ ಇಷ್ಟು ಸಾಲ ಶಬ್ದ ಮಾಡಿ ನಾವು ಸಾಲ ರೊಕ್ಕ ತಂದು ನಿಮ್ಗೆ ಕೊಟ್ಬಿಟ್ವಿ.
ಹೆಂಗ್ ಮಾಡ್ತೀರಿ
ನಾನು ಏನ್ ಮಾಡ್ಲಪ್ಪ ಫಲ ಬಿಡ್ಲ ಅಂದ್ರ ಅವ್ರಂತಾರ.
ಓ ಮಾಲಕರು.
ಫಲ ಬಿಡ್ಲ. ಹ್ಞೂ, ಮಾಲೀಕರು. ನಾವು ಫಲ ಬಿಡ್ಲ, ನಾವೇನು ಬೇಡ ಅಂದ್ವಿ ಅವ್ರ ಅದಕ್ಕೆ. ನಾವೇನ್ ಮಾಡಮ್, ನಿನ್ನ ಹಣೆ ಬಾರ ಅದು.
ಲಾಸ್ ಅಲ್ಲಿ.
ಹಾ, ಅಲ್ಲಿ ಲಾಸರು. ನಾವೇನಂದ್ರೆ ಈ ಭೂಮಿ ತಾಯಿ ನಮ್ಗೆ ಕೊಟ್ಟ ಕೊಡ್ತಾಳಂತ ಧೈರ್ಯದ ಮೇಲೆ ಮಾಡ್ತೇವ್ರಿ.
ಕೊಟ್ಟ ಕೊಡ್ತಾಳ. ಭೂಮಿ ತಾಯಿ ಮ್ಯಾಗ ನಂಬಿಕೆ.
ಕೊಟ್ಟ ಕೊಡ್ತಾಳ. ನಂಬಿಕೆ, ವಿಶ್ವಾಸ. ಅದೇನಿಲ್ಲ ಅಂದ್ರೆ ನಮ್ಗೆ ಗಂಟೆ ಗಂಟೆನ ಆತದಂತ ಒಂದು ಭರವಸೆ ನಮ್ಗೆ.
ಭರವಸೆ ಇರುತ್ತೆ.
ಆ ಭರವಸೆ ಮೇಲೆ ನಾವು ಹಿಂಗ ಹೊಂಟಿವಿ ಸರ್. ಒಳ್ಳೇದನ್ನ ಆಯ್ತು ಸರ್, ಕೆಟ್ಟದನ್ನ ಆಯ್ತು. ದುಡ್ಡು ದುಡ್ದೇವು, ನಾವು ದುಡಿಬೇಕು.
ಏನ್ ವಯಸ್ಸು ನಿಮಗೆ?
ನಮ್ಗೆ 67 ಸರ್.
67 ವಯಸ್ಸು.
ಹ್ಞೂ. ನಮ್ಗೆ
ಅಲ್ಲ, ಈ 67 ವಯಸ್ಸಿನಾಗ ಎಷ್ಟ ನೀವು ವಿಚಾರ ಕಲ್ತ್ ಬಿಟ್ರಲ್ಲ?
ನಾವು ಏನ್ರ ಅಂದ್ರ ನಾವು ಮೊದ್ಲು ಬುದ್ಧಿ ತಿಳಕ್ ಮುಂಚೆಗೆ ನಮ್ಮ ಹಿರಿಯರು ಹೊಲ ಮನೆ ಮಾಡಿ ಸರ್. ನಾವು ಬೇರೆ ಆಗ್ಬಿಟ್ವಿ. ಬೇರೆ ಆದಾಗ ಸರ್ 2-2 ಎಕರೆ ಬಂದ ನಮಗೆ. ಆಮೇಲೆ ನಾವ್ ಏನ್ ಮಾಡ್ಬೇಕಂದ್ರ ಮತ್ತೆ ನಮ್ಗೆ ದುಡುಕಿ ಬೇಕಲ್ಲ ಅಂತ ನಾವು ಇದು ನಮ್ಮ ಕುಲ ಕಸಬು ಇದು.
ಕುಲಕಸ್ಬಿದು.
ಕುಲ ಕಸಬು ನಮಗೆ. ಮಾವಿನ ಅಂದ್ರೆ ನಮ್ಮ ಕಾಲ ಕಾಲಕ್ಕೆ ನಮ್ಮ ಕುಲ ಮಾಡ್ಕೊಂಡ್ ಬಂದ ಸರ್.
ಹಾ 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 ಹಾ.
ಅದು ಹಂಗಾಗಿ ನಾವು ಈ ಕಡೆ ಹೊರಗಡೆಗೆ ಮತ್ತೆ ನಮ್ಮ ಹುಡ್ರು ಸಾಲಿ ಓದಿಸಿ ನಾವು ಈ ವ್ಯಾಪಾರಕ್ಕೆ ನಿಂತೀವ್ರಿ. ನಾವು ಮೊದ್ಲು ಹುಡ್ರಕ್ಕಿಂತ ಮುಂಚೆಗೆ ಮಾಡೀವ್ರಿ ಸರ್. ಈಗ ಮಕ್ಕಳಾದ್ರೂ ಸಾಲಿ ಓದಿದಾರೆ 15, 16.
ನೀವು ಓದಿಲ್ಲ?
ನಾವು ಓದಿಲ್ಲ ಸರ್. ಮೋಟ ಮಂದಿ ಸರ್ ನಾವು.
ಏನು ಓದಿಲ್ಲ ಅಂದ್ರೂನು ಇಷ್ಟು ನಿಮ್ಗ ಅದು ಬುದ್ಧಿವಂತಿಕೆ ಐತಿ ನಿಮ್ಗ.
ಹಿಂಗ್ ಮಾಡಿವಿ ಸರ್. ಈಗ ನಮ್ಮ ಹುಡ್ರನ್ನ ನಮ್ಮ ಜಾಡಿಗೆ ಎಳಿದ್ವಿ ಸರ್. ಅವರು ಈಗ ಎಲ್ಲ ಕಡೆಗೆ ಅಡ್ಯಾಡ್ತಾರ. ತೋಟಿನ ತಲೆ ಐತಪ್ಪ, ಬಾ ಓಮು, ಮತ್ತೆ ಅವ್ರು ಕೂಡ ಮಾತಾಡಮು ದಣ್ಯರು ಕೂಡ ಅಂತ ಅವರು ಹೇಳಿದಾಗ ನಾವು ಬರ್ತೀವಿ ಸರ್. ಗಾಡಿ ಮೇಲೆ ಕರ್ಕೊಂಡ್ ಬರ್ತಾರ, ತೋಟ ಬಗರ್ಸಂತೀವಿ. ಹೂವು ಇರೋದಿಲ್ಲ, ಏನಿರೋದಿಲ್ಲ, ಬರೇ ಗಿಡ.
ಮತ್ತೆ ನೀರು ಹೆಂಗೈತೆ ಅಂತ ನೀರು ನೋಡ್ಕೊಂತೀವಿ ಸರ್. ಮೊದ್ಲು ನೀರು ಕೇಳ್ತೇವೆ.
ನೀರು ಬೇಕಲ್ಲ.
ನೀರು ಬೇಕು ಸರ್. 3 ತಿಂಗಳು ನೀರು ಕಂಟಿನ್ಯೂ ನೀರು ಬೇಕು ಇದಕ್ಕೆ.
ಯಾವಾಗ ಕೊಡ್ತೀರಿ ನೀರ್ ಇದನ್ನ?
ಯಾವಾಗ ಅಂದ್ರೆ ನೀವು ಯಾವಾಗ ಬಿಡ್ತಲ್ರಿ, ಹಾ, ಹೂವು ಬಿಟ್ಟ ಇದು ಮಾಲ್ ಹರಿಯತ ನೀರು ಬೇಕ್ರಿ.
ಹೂವ ಬಿಟ್ಟಾಗ. ಅಲ್ಲ, ಈಗ ನೀರ್ ಕಂಪಲ್ಸರಿ ಬೇಕು ಅದಕ್ಕ.
ಹಾಂ, ಬೇಕ್ರಿ.
ಹೂ ಬಿಟ್ಟಾಗಿಂದ ನೀರ್ ಬೇಕು.
ಹಾಂ, ನೀರು ಬೇಕ್ರಿ. 3 ತಿಂಗಳು ಕಂಟಿನ್ಯೂ ನೀರು ಬೇಕ್ರಿ.
ಹ್ಮ್ ಹ್ಮ್ ಇದು ವರ್ಷಕ್ಕೊಂದ್ ಪೀಕ್ ಹೇಗಪ್ಪ?
4ನೇ ತಿಂಗಳದಾಗ ಮಾಲ್ ಕಟಿಂಗ್ ಆಗ್ತದೆ. ಹಾಂ, ಒಂದು ಪೀಕ್ ರೀ. ಹ್ಞೂ ರೀ. ಇಷ್ಟಂತ ಮಾಡ್ಕೊಂಡು ಬಂದೀವಿ ನೋಡಿ ಸರ್.
ಅಲ್ಲ, ನಿಮ್ಮನ್ನ ನೋಡಿದ್ರ ಈ ಕಡೆ ಬರ್ರಿ ಹಂಗೆ ಮಾತಾಡ್ಕೊಂತ.
ಹ್ಞೂ ಹ್ಞೂ ಸರ್. ಹ್ಞೂ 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 ಸರ್.
ನಿಮ್ಮನ್ನ ನೋಡಿದ್ರ ನಾನು ಫಸ್ಟ್ ನಿಮ್ಮನ್ನ ಭೇಟಿ ಆದಾಗ ಆ ಪೊಲೀಸರು ಮಾಡಿಬಿಟ್ಟಿದ್ದೆ ನಾನು.
ಹ್ಞೂ ಸರ್. <laughs> ಇಲ್ಲ ಸರ್.
ಇಲ್ಲ, ನಿಮ್ಮ ಆಳು, ನಿಮ್ದು ಏನ ದಷ್ಟಪುಷ್ಟ ದೇಹ, ನನಗ ಹಿಂಗ್ ಈ ಕಡೆ ಬರ್ರಿ ಹಿಂಗ ಇದು ಹಂಗ ಅನಿಸ್ತ್ ನನಗ.
ಹ್ಞೂ, ಹೌದು ಹೌದು ಸರ್. ಹೌದು ಸರ್. ಹ್ಞೂ ಸರ್. ಹ್ಞೂ ಹಾಂ, ಹ್ಞೂ ಸರ್. ನಮಗೆ ಅವಾಗ ವಯಸ್ಸಿನಾಗ ಸರ್, ಅಲ್ಲಪ್ಪ ಪೊಲೀಸ್ ನೌಕರಿ ಬಂದಿದ್ರೆ ಹೆಂಗಿರ್ತದಲ್ಲ ಹುಡುಗ ಅಂತಂದ್ರಿ ಸರ್ ನಮಗೆ ವಯಸ್ಸಿನಾಗ.
ಅವಾಗ ವಯಸ್ಸಿದ್ದಾಗ.
ಹಾಂ, ಆದ್ರೆ ನಾವು ಕುಂತಲ್ಲಿ ಕುಂದಿರ್ತಿದ್ದಿಲ್ಲ ಸರ್. ಅಷ್ಟು ಪುಟಿಗೆ ಮನುಷ್ಯ ಸರ್ ನಾವು. ಹಂಗೆ ಅಡ್ಯಾಡದ್ನಾಗ ಪೊಲೀಸ್ ನೌಕರಿ ಕೊಟ್ರೆ ಹೆಂಗೆ ಆಗ್ಬೋದಪ್ಪ ಅಂತ ನಮ್ಮ ಮಾರಿಯವರು ನಮ್ಮ ಹಿರಿಯವರು ಮಾತಾಡ್ತೀವಿ ಸರ್. ಆದ್ರೆ ನಮ್ಮ ಮನೆ ಬರ್ ಓದಿಲ್ಲ ಸರ್ ನಾವು ಚಿಕ್ಕ ವಯಸ್ಸಿಗೆ ಕಲ್ಕೊಂಡ್ಬಿಟ್ಟು.
ಈಗ ಮಾಲ್ ಹೋಗುತ್ತಾನಪ್ಪ ಈಗ?
ಹ್ಞೂ ರೀ ಸರ್.
ಹಾ, ಮಸ್ತ್ है.
ಹ್ಞೂ.
कहाँ से आए? jarkand से आए? अरे बाप, jarkand से आए हैं?
हाँ हाँ।
आपका नाम क्या है?
मोहम्मद नसीम शेख।
मोहम्मद नसीम सिंह।
नसीम शेख।
हाँ हाँ। कितना दिन होता है यहाँ तक आने के लिए?
वहाँ से करीबन 4 दिन।
4 दिन तक?
हाँ, 3 से 4 दिन।
सिर्फ ये बोलेरो गाड़ी में?
नहीं, ट्रेन से आना पड़ता है।
ट्रेन से आने पड़ते हैं क्या?
हाँ।
ठीक है। ये बोलेरो में नहीं आते?
नहीं, बोलेरो में नहीं थे। बोलेरो में हम लोग यहाँ से आए हैं, सांगोला से, महाराष्ट्र।
हाँ, लेक जाने के वक्त में कैसे जाते तुम लोग?
जाने वक्त के वक्त में बोलेरो से यहाँ तक, यहाँ से अभी सांगोला मार्केट, वो सांगोला जाना पड़ता है।
हाँ
उधर से हमको ट्रेन पकड़ना पड़ता है।
हाँ हाँ हाँ। jarkand में ये आम का मार्केट है?
jarkand में आम का मार्केट है तो।
ये jarkand तक जाता है ना?
jarkand भी जाता है, बाहर भी जाता है।
ये बेचते कहाँ है ये?
जैसे यहाँ से एक्सपोर्ट होता है तो दुबई तक भी जाता है।
दुबई तक?
हाँ।